आप प्रधानमंत्री के भाषण देखते हो, शायद कुछ ही दिनों में स्टेज पे आंसू निकल आए। नरेंद्र मोदी जी का काम आपके ध्यान को इधर उधर करने का है। घबराए हुए हैं, डर गए हैं।
ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಸಾಕಷ್ಟು ನೋವುಂಡಂತಹ ಹೆಣ್ಣು ಮಗಳ ವಿಚಾರವಾಗಿ ಮೋದಿಯವರು ಕಣ್ಣೀರಾಕಬಹುದಿತ್ತು, ಆದರೆ ಕಣ್ಣೀರಾಕ್ಲಿಲ್ಲ. ಉನ್ನಾವೋ ಪ್ರಕರಣದಲ್ಲಿ, ಹತ್ರಾಸ್ ಪ್ರಕರಣದಲ್ಲಿ ದಲಿತ ಹೆಣ್ಣು ಮಕ್ಕಳನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಕೊಂದಂತಹ ದುಷ್ಟರನ್ನ ಶಿಕ್ಷಿಸುವ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳ ಪರವಾಗಿ ಮೋದಿಯವರು ಕಣ್ಣೀರು ಹಾಕಬಹುದಿತ್ತು. ಆ ಕೆಲಸವನ್ನ ಮೋದಿ ಮಾಡಲಿಲ್ಲ. ಕಥುವಾ ಪ್ರಕರಣದಲ್ಲಿ ಎಂಟು ವರ್ಷದ ಹೆಣ್ಣು ಮಗಳ ಮೇಲೆ ನೀಚರು ಮಂದಿರದ ಒಳಗಡೆ ಅತ್ಯಾಚಾರ ಮಾಡದೆ ಕೊಂದಾಕ್ದಾಗ್ಲೂ ಕೂಡ ಮೋದಿಯವರ ಕಣ್ಣಿಂದ ಕಣ್ಣೀರು ಸುರಿಲಿಲ್ಲ. ಮಣಿಪುರದಲ್ಲಿ ಈ ಕ್ಷಣಕ್ಕೂ ಕೂಡ ಕುಕಿ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ಬಹಿರಂಗವಾಗಿ ಬೆತ್ತಲೆಗೊಳಿಸಿ ಸಾಮೂಹಿಕ ಅತ್ಯಾಚಾರ ಮಾಡಿ ಕೊಂದು ಅತ್ಯಂತ ನೀಚವಾಗಿ ಬರ್ಬರವಾಗಿ ಕೊಲ್ಲುತ್ತಿರುವಂತಹ ಸಂದರ್ಭದಲ್ಲಿ, ನರಮೇಧ ಆಗ್ತಿರುವಂತಹ ಸಂದರ್ಭದಲ್ಲಿ, ಅವರದ್ದೇ ಪಕ್ಷ ಆಡಳಿತ ಇರುವಂತಹ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ನೊಂದಾಗ ಮೋದಿಯವರು ಕಣ್ಣೀರ್ ಹಾಕಬಹುದಿತ್ತು, ಕಣ್ಣೀರ್ ಹಾಕ್ಲಿಲ್ಲ. ಅವರದ್ದೇ ಎನ್ ಡಿ ಎ ಮೈತ್ರಿಕೂಟದ ಪಕ್ಷದ ಅಭ್ಯರ್ಥಿ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಲ್ಲಿ ಅತ್ಯಂತ ನೀಚವಾಗಿ, ಬರ್ಬರವಾಗಿ, ಕಚಡಾತನದಿಂದ ಹೆಣ್ಣು ಮಕ್ಕಳಿಗೆ ಕಣ್ಣೀರಾಕ್ಸಿ ನರಕವನ್ನು ಕೊಟ್ಟಂತಹ ವಿಡಿಯೋಗಳು ವೈರಲ್ ಆದ್ಮೇಲೂ ಆ ಪ್ರಕರಣ ಎಸ್ ಐ ಟಿ ತನಿಖೆ ನಡೀತಿರುವಂತಹ ಸಂದರ್ಭದಲ್ಲಿ ಮೋದಿಯವರು ಕಣ್ಣೀರ್ ಹಾಕಬಹುದಿತ್ತು, ಆ ಕಣ್ಣೀರು ಮೋದಿಯವರಿಂದ ಬರಲಿಲ್ಲ. ಆದ್ರೆ ಈಗ ಚುನಾವಣೆಯ ಸಂದರ್ಭದಲ್ಲಿ ಏಕಾಏಕಿ ಮೋದಿಯವರ ಕಣ್ಣಿಂದ ನೀರು ಸುರಿತಿದೆ ಅನ್ನೋದಾದ್ರೆ ಯಾವ ಕಾರಣಕ್ಕೆ? ಸೋಲಿನ ಭಯ ಅವರನ್ನ ಕಾಡ್ತಿರಬಹುದಾ? ಅಥವಾ ಅವರದ್ದೇ ಸರ್ಕಾರದ ಮಂತ್ರಿಯ ಮಗನೊಬ್ಬ ನ್ಯಾಯ ಕೇಳೋಕೆ ಬಂದ ರೈತರ ಮೇಲೆ ಕಾರು ಹರಿಸಿ ಅವರನ್ನ ಕೊಂದಾಗ ಕಣ್ಣೀರ್ ಹಾಕಬಹುದಿತ್ತು ಮೋದಿಯವರು, ಆಗ್ಲೂ ಕೂಡ ಮೋದಿಯವರು ಕಣ್ಣೀರ್ ಹಾಕ್ಲಿಲ್ಲ. ಯಾಕೆ? ಸೋಲಿನ ಭಯ ಅವರಿಗೆ ಕಾಡ್ತಿರಬಹುದಾ?
आप प्रधानमंत्री के भाषण देखते हो, शायद कुछ ही दिनों में स्टेज पे आंसू निकल आए। नरेंद्र मोदी जी का काम आपके ध्यान को इधर उधर करने का है। घबराए हुए हैं, डर गए हैं।
ವಿಜಯಪುರದ ವೇದಿಕೆಯ ಮೇಲೆ ಕಾಂಗ್ರೆಸ್ ನಾಯಕ rahul gandhi ಅವರು ಹತ್ತು ದಿನಗಳ ಹಿಂದೆ ಒಂದು ಭವಿಷ್ಯ ನುಡಿದಿದ್ರು. ಪ್ರಧಾನಿ ಮೋದಿ ಅವರು ಮಾತಾಡ್ತಿರುವ ಧಾಟಿಯನ್ನು ನೋಡಿದ್ರೆ ಮುಂದಿನ ದಿನಗಳಲ್ಲಿ ವೇದಿಕೆಯ ಮೇಲೆ ಅವರು ಕಣ್ಣೀರಿಡಬಹುದು ಅನ್ನುವಂತಹ ಸೂಚ್ಯ ಭವಿಷ್ಯವನ್ನ ನುಡಿದಿದ್ರು. ಆ ಭವಿಷ್ಯವಾಣಿ ಇದೀಗ ನಿಜವಾಗಿದೆ. ಯಾಕೆ ಚುನಾವಣೆಯ ಸಂದರ್ಭದಲ್ಲೇ ಯಾಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಖಾಸಗಿ ವಾಹಿನಿಯೊಂದಕ್ಕೆ ಕೊಟ್ಟಂತಹ ಸಂದರ್ಶನದಲ್ಲಿ ಕಣ್ಣೀರಾಕಿದ್ರು? ಖುದ್ದು rahul gandhi ಅವರು ಹಲವು ವೇದಿಕೆಗಳಲ್ಲಿ ಹೇಳಿದ ಪ್ರಕಾರ ಈ ಸಲ ಎನ್ ಡಿ ಎ ಸೋಲುತ್ತೆ, ಆ ಕಾರಣಕ್ಕೋಸ್ಕರ ಪ್ರಧಾನಿ ಮೋದಿ ಅವರು ಭಯಗೊಂಡಿದ್ದಾರೆ, ಆ ಕಾರಣಕ್ಕೋಸ್ಕರ ಅವರು ಕಣ್ಣೀರ್ ಹಾಕಬಹುದು ಅನ್ನುವಂತಹ ಭವಿಷ್ಯವಾಣಿ ಏನಿತ್ತು, ಅವರ ಹೇಳಿಕೆ ಏನಿತ್ತು, ಅದು ನಿಜವಾಗಿರಬಹುದಾ? ಇದರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪದೇ ಪದೇ ಈ ಮಂದಿರ, ಮಸೀದಿ, ಮುಸ್ಲಿಂ ಈ ತರದ ವಿಚಾರಗಳನ್ನೇ ಹೇಳ್ತಿರುವಂತಹ ಸಂದರ್ಭದಲ್ಲೇ ನಿನ್ನೆ ಅಯೋಧ್ಯೆಗೆ ಹೋಗಿ ರಾಮಲಲ್ಲನ ದರ್ಶನ ಮಾಡಿಕೊಂಡು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ಸಾಷ್ಟಾಂಗ ನಮಸ್ಕಾರವೂ ಕೂಡ ದೇವರೇ ಈ ಸಲ ನೀನೇ ಕಾಪಾಡಬೇಕು ಅನ್ನುವಂತಹ ಸಂದೇಶನ, ಆ ತರದ್ದೊಂದು ಮನವಿಯನ್ನ, ಹರಕೆಯನ್ನ ಕಟ್ಕೊಂಡ್ ಬಂದಿರಬಹುದಾ? ಇದರ ಜೊತೆಯಲ್ಲಿ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಮೋದಿಯವರು ಯಾವ ವಿಚಾರಕ್ಕೆ ಕಣ್ಣೀರು ಹಾಕಿದ್ರೋ ಗೊತ್ತಿಲ್ಲ. ಒಂದು ವೇಳೆ ಅವರ ವೈಯಕ್ತಿಕ ವಿಚಾರಗಳನ್ನೇನಾದ್ರೂ ನೆನೆದು ಕಣ್ಣೀರು ಹಾಕಿದ್ರೂ ಕೂಡ ಚುನಾವಣೆಯ ಸಂದರ್ಭದಲ್ಲಷ್ಟೇ ಯಾಕೆ ಈ ಕಣ್ಣೀರು? ವೇದಿಕೆಗಳಲ್ಲಿ ಹಲವು ಸಲ ಪ್ರಧಾನಿ ನರೇಂದ್ರ ಮೋದಿಯವರು ಕಣ್ಣೀರು ಹಾಕಿದಂತಹ ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಚುನಾವಣೆಯ ಸಂದರ್ಭದಲ್ಲಿ ಮೂರು ನಾಲ್ಕನೇ ಹಂತದ ಮತದಾನ ನಡೀತಿರುವಂತಹ ಸಂದರ್ಭದಲ್ಲಿ ಸಂದರ್ಶನಗಳನ್ನ ಪದೇ ಪದೇ ಹಲವು ಟಿವಿ ಚಾನೆಲ್ಗಳಿಗೆ ಮೋದಿಯವರು ಕೊಡ್ತಿದ್ದಾರೆ. ನೆಟ್ವರ್ಕ್ ಚಾನೆಲ್ಗಳ ಕನ್ನಡದಲ್ಲಿ ಸಾಕಷ್ಟು ಇಂಟರ್ವ್ಯೂಗಳನ್ನ ಮಾಡಿದ್ದಾರೆ. ಅಲ್ಲೂ ಕೂಡ ಕಾಂಗ್ರೆಸ್ ಆರೋಪ ಮಾಡ್ತಿದೆ, ಸ್ಟೋರಿ ಮೊದಲೇ ಅವರಿಗೆ ಕ್ವಶನ್ಸ್ ಬರ್ಕೊಟ್ಟು ಆ ಕ್ವಶನ್ಸ್ಗೆ ಇಂಥದ್ದೇ ಉತ್ತರ ಕೊಡಿ, ಇಂಥದ್ದೊಂದು ಹೈಡ್ರಾಮಾ ಮಾಡೋಣ ಅನ್ನುವಂತಹ ಒಂದು ಪ್ರೀ ಪ್ಲಾನ್ಡ್ ಇಂಟರ್ವ್ಯೂ ಅದಾಗಿರುತ್ತೆ ಅನ್ನುವಂಥದ್ದು ಕೂಡ ಬಹುಪಾಲು ಚರ್ಚೆ ಆಗ್ತಿರುವಂತಹ ಸಂದರ್ಭ, ಚರ್ಚೆ ಆಗ್ತಿರುವಂತಹ ವಿಚಾರ. ಆದ್ರೆ rahul gandhi ಅವರು ಮೊದಲೇ ಹೇಳಿದ್ರು ಈ ತರ ಕಣ್ಣೀರು ಹಾಕಬಹುದು ಅಂತ. ಅದಕ್ಕೆ ಪೂರಕ ಎನ್ನುವಂತೆ ಮೋದಿ ಅವರು rahul gandhi ಅವರಿಗಿಂತ ರಾಜಕೀಯವಾಗಿ ಸಾಕಷ್ಟು ಅನುಭವ ಇರುವಂತಹ ನಾಯಕ, ವಿಶ್ವಗುರು, ಎರಡು ಸಲ ಗೆದ್ದು ಘನ ದಿಗ್ವಿಜಯ ಸಾಧಿಸಿರುವಂತಹ ಐವತ್ತಾರು ಇಂಚಿನ ದೈತ್ಯ ನಾಯಕ ಇವತ್ತು ಕಣ್ಣೀರಾಗ್ತಿದ್ದಾರೆ ಅನ್ನೋದಾದ್ರೆ ಅವರಿಗೂ ಕೂಡ ಅಂಜಿಕೆ ಬಂದಿರಬಹುದಾ? ಸಾಕಷ್ಟು ವಿಚಾರ ನೋಡಿ, ಮಣಿಪುರದ ಹೆಣ್ಮಕ್ಳು ಇವತ್ತು ಕಣ್ಣೀರಾಗ್ತಿದ್ದಾರೆ, ಸಾಲು ಸಾಲು ಸಾವುಗಳಾಗ್ತಿವೆ, ಬಹಿರಂಗವಾಗಿ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಿದ್ದಾರೆ. ಹತ್ರಾಸ್ ಪ್ರಕರಣ ಇರಬಹುದು, ಕಥುವಾ ಪ್ರಕರಣ ಇರಬಹುದು, ಉನ್ನಾವ ಪ್ರಕರಣ ಇರಬಹುದು, ಗುಜರಾತ್ನಲ್ಲಿ ಸಾಲು ಸಾಲು ಹೆಣ್ಮಕ್ಳು ಕಣ್ಮರೆ ಆಗ್ತಿರುವಂತಹ ಪ್ರಕರಣಗಳಿರಬಹುದು. ಇದರ ಜೊತೆಯಲ್ಲಿ Karnataka ದ ಎನ್ ಡಿ ಎ ಮೈತ್ರಿ ಪಕ್ಷದ ಅಭ್ಯರ್ಥಿಯ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಲ್ಲಿ ಕಣ್ಣೀರಿಟ್ಟಂತಹ ಹೆಣ್ಣು ಮಕ್ಕಳ ಆಕ್ರಂದನ, ಆರ್ತನಾದ ಇರಬಹುದು, ಅವರ ಸಂಕಟ ನೋವಿರಬಹುದು, ಎಲ್ಲವೂ ಕೂಡ ಮೋದಿ ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಬಹುದಾ? ಅಂಥದ್ದೊಂದು ಸುಳಿವು ಸಿಕ್ಕ ಕಾರಣಕ್ಕೇನೆ ಮೋದಿಯವರು ಕಣ್ಣೀರು ಇಟ್ಟಿರಬಹುದಾ? rahul gandhi ಅವರ ಮೋದಿಯ ಬಗೆಗಿನ ಕಣ್ಣೀರಿನ ಭವಿಷ್ಯ ನಿಜವಾಗಿದೆ ಅನ್ನೋದಾದ್ರೆ, ಈ ಹಲವು ವೇದಿಕೆಗಳಲ್ಲಿ ಹೇಳಿರುವ ಮಾತಿನ ಪ್ರಕಾರ ಎನ್ ಡಿ ಎ ಈ ಸಲ ಸೋಲು ಕಾಣಬಹುದಾ?